ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ, ತಮಗೆ 22ನೇ ಸಂಧಿಮ ಹರಿಕಥಾಮೃತ ಸಾರದಲ್ಲಿ ಸಕಲ ದುರಿತ ನಿವಾರಣ ಸಂಧಿ, ಅದರಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ತಾವು ತಮ್ಮ ಹೆಸರನ್ನು ಹೇಳಿಮ್ಮ.
ಶಾಂತಾ ರಘೋತ್ತಮಾಚಾರ್.
ಶಾಂತ ರಘೋತ್ತಮ ಆಚಾರ್ಯ.
ಆಚಾರ್.
ಓಕೆ, ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡಲಾ? ಪರ್ವತವ ನೆಗಹಿದ, ಪರ್ವತವ ನೆಗಹಿದ ವಿವರಿಸಿರಿ.
ನೆಗಡಿ. ಭಗವಂತ ತನ್ನ ಕೃಷ್ಣಾವತಾರದಲ್ಲಿ ಗೋವರ್ಧನಗಿರಿಯನ್ನು ಎತ್ತಿದ ಸಂದರ್ಭ. ಅವನು ಗೋಪಿಕಾಸ್ತ್ರೀ ಗೋಗಳನ್ನು ಮತ್ತು ಜನಗಳನ್ನು ರಕ್ಷಣೆ ಮಾಡೋಕ್ಕೆ ಗೋವರ್ಧನಗಿರಿಯನ್ನು ಎತ್ತಿದ ಪ್ರಸಂಗ.
ಜನ ರಕ್ಷಣೆ ಹೆಂಗೆ ಎತ್ತದ?
ಬೆರಳಲ್ಲಿ, ಕಿರುಬೆರಳಲ್ಲಿ ಭಗವಂತನ ಒಂದು ಇದು.
ಕಿರುಬೆರಳಲ್ಲಿ, ಕಿರುಬೆರಳಲ್ಲಿ ಎತ್ತದ. ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ಬಾರೋ, ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯ ರಸನೆ ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯ ರಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಯಾಕೆಂದರೆ ನಮಗೆಲ್ಲ ಪರ್ವತ ಅಂದ ತಕ್ಷಣ ಯಾರ್ದು ನೆನಪಾಗತ್ತೆ? ವೆಂಕಟಗಿರಿ ಅಲ್ವಾ?
ಗಿರಿ. ಹೌದು, ಸಪ್ತಗಿರಿ.
ಹತ್ತಿರದಲ್ಲಿ, ಬೆಂಗಳೂರಿಗೆ ಹತ್ತಿರದಲ್ಲಿ ಇದ್ದಾನೆ ಪರಮಾತ್ಮ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ.
ಹಾಂ.
ಯಜ್ಞ ಪುರುಷನ ಪುತ್ರಿಯರು, ಯಜ್ಞ ಪುರುಷನ ಪುತ್ರಿಯರು ಏನಾಗಿ ಅವತರಿಸಿದರು?
ಗೋಪಿಕಾ ಸ್ತ್ರೀಯರಾಗಿ ಅವರು.
ಜೋರಾಗಿ.
ಗೋಪಿಕಾ ಸ್ತ್ರೀಯರಾಗಿ ಅವರು.
ಸರಿಯಾದ ಉತ್ತರ. ಯಜ್ಞ ಪುರುಷನ ಪುತ್ರಿಯರು ಏನಾಗಿ ಜನಿಸಿದರು ಅಂದರೆ ಗೋಪಿಕಾ ಸ್ತ್ರೀಯರಾಗಿ ಜನಿಸಿದರು. ಗೋವಿಂದ ಗೋಪಾಲ ಗೋಪಿಕಾ ವಲ್ಲಭ ಗೋವರ್ಧನೋದ್ಧಾರಕ, ಆ ಗೋವರ್ಧನೋದ್ಧಾರಕ, ಗೋವಿಂದ ಗೋಪಾಲ ಗೋಪಿಕಾ ವಲ್ಲಭ ಗೋವರ್ಧನೋದ್ಧಾರಕ, ಆ ಗೋವರ್ಧನೋದ್ಧಾರಕ. ಅಲ್ಲಿ ಶ್ರೀಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿ ಎಲ್ಲ ಸಜ್ಜನ, ಎಲ್ಲ ಗೋಕುಲದಲ್ಲಿರೋರಂಥ ಎಲ್ಲರನ್ನೂ ರಕ್ಷಣೆ ಮಾಡ್ದ. ಮತ್ತು ಪಶುಗಳನ್ನು, ಇವ್ರನ್ನ ಯಾರನ್ನ, ಹಸುಗಳು, ಗೋಪಾಲಕರು ಎಲ್ಲರನ್ನೂ ಕೂಡ ರಕ್ಷಣೆ ಮಾಡದ.
ಗೋಪಿಕಾ ಸ್ತ್ರೀಯರು, ಗೋಪಾಲರು,
ಹಾಗೇನೆ ಇಲ್ಲೇನು ಗೋಪಿಕಾ ಸ್ತ್ರೀಯರಾಗಿ ಅದಕ್ಕೆ ಅಂಥ ಒಂದು ಯಜ್ಞ ಪುರುಷನ ಪುತ್ರಿಯರು ಏನಾಗಿ ಜನಿಸಿದರು ಅಂದರೆ ಗೋಪಿಕಾ ಸ್ತ್ರೀಯರು. ಯಾಕೆ ಅಂತಂದರೆ ಅವನ ಜೊತೆಗೆ ಮತ್ತು ಬಯಸಿ ಅವರು ಏನೆಂದರೆ ಗೋಪಿಕಾ ಸ್ತ್ರೀಯರಾದರೆ ಮಾತ್ರ ಸಾಧ್ಯ ಅಂತೇಳಿ ಅಲ್ವಾ?
ಅಂಗಸಂಗ ಬಯಸಿ
ಅವನ ಮಹಿಮೆನೇ ಅಪಾರ.
ಈಗ ಮೂರನೇ ಪ್ರಶ್ನೆಗೆ ಬರಲಮ್ಮ ತಮಗೆ. ಪ್ರಳಯೋದಕದಲ್ಲಿ ಪದ್ಮನಾಭರೂಪಿ ಪರಮಾತ್ಮನು ಯಾರನ್ನು ಅಂಜಿಸಿ ಕಾಯ್ದನು? ಪ್ರಳಯೋದಕದಲ್ಲಿ ಪದ್ಮನಾಭ ರೂಪಿ ಪರಮಾತ್ಮನು ಯಾರನ್ನು ಅಂಜಿಸಿ ಕಾಯ್ದನು?
ಚತುರ್ಮುಖ ಬ್ರಹ್ಮದೇವರು ಅವರನ್ನು ಮೊದಲು, ಆಮೇಲೆ ಅವ್ರ ಕತ್ಲಿ ಇದನ್ನೆಲ್ಲ ನೋಡ್ಬಿಟ್ಟು ತಪ ತಪ ಅಂತಾರೆ, ಮತ್ತೆ ಅವ್ರಿಗೆ ಅನುಕೂಲ
ಹಾಂ ಹಾಂ ಹ್ಞೂ ಹಾಂ ಅಂದರೆ ಈಗೇನಂದ್ರೆ ಏನು ಮಾಡಬೇಕು ಅಂತ ತೋರದೆ ತಪ ತಪ ಅಂತ ಶಬ್ದ ಬಂದರೆ ಅದನ್ನೇ ಇದು ಮಾಡ್ತಾಯಿದ್ರು.
ತೋರಿದಿರ
ಅಂಥವರನ್ನು ಕಾಯ್ದು, ಇಲ್ಲ ನೀನು ಇದೆಲ್ಲ ಸೃಷ್ಟಿ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಕಾಯ್ದ.
ಮಾಡು.
ಅಂದರೆ ಸರಿಯಾದ ಉತ್ತರ. ಯಾಕೆ ಅಂತ ಹೇಳಿ ಅದನ್ನು ನೀವು ಹೇಳಿದ್ರಿ. ಏನಂದ್ರೆ ಅದರ ಸಂದರ್ಭ ಯಾಕೆ ಈ ಅಂಜಿಸಿ ಕಾಯ್ದನು ಅಂದರೆ ಏನಂತಂದರೆ ಅಂಜಿದಂಥ ಅವ್ರನ್ನ ತಾವರೆ ಕಂದನನ್ನು ಅಂತ ಇಲ್ಲಿ ಹೇಳ್ತಾರೆ.
ಆ ಕತ್ಲಿಯಿಂದ ಮೊದಲು ಭಯ ಪಡ್ತಾರೆ.
ಹೌದು. ಇನ್ನು ಕೊನೆಯ ಪ್ರಶ್ನೆ ತಮಗೆ. ಅದಕ್ಕಿಂತ ಮೊದಲು ತಾವು ಯಾವ ಒಂದು ಈ ಒಂದು ಹೆಳವನಕಟ್ಟೆ ಗಿರಿಯಮ್ಮ ಸಂಘದ ಅಧ್ಯಕ್ಷರು ತಾವು, ಹೇಗೆ ನಿಮಗೆ ಈ ಒಂದು ಇದೇ ಹೆಸರಿಡಬೇಕು ಅಂತ ಬಂತು?
ರಂಗನಾಥನ ಭಕ್ತ ಗಿರಿಯಮ್ಮ ರಂಗನಾಥನ ಅಂತರಂಗ ಭಕ್ತೆ, ಆದ್ದರಿಂದ ನಾವು ಭಕ್ತವೃಂದ ಅಂತ ಹೆಸರಿಟ್ಕೊಂಡಿದ್ದೇವೆ.
ಭಕ್ತವೃಂದ. ಹಾಂ, ಹೆಳವನಕಟ್ಟೆ ಗಿರಿಯಮ್ಮ.
ಹೆಳವನಕಟ್ಟೆ ಭಕ್ತ ಗಿರಿಯಮ್ಮನ ವಿಷಯವಾದ ಸಾಹಿತ್ಯ ಎಲ್ಲ ಪ್ರಚಾರ ಮಾಡಬೇಕು ಅಂತ ಉದ್ದೇಶ ಇತ್ತು, ಅದೇ ಹೆಸರಿಟ್ಕೊಳ್ಳೋಣ ಅಂತ
ಹಾಂ ಹಾಂ, ಉದ್ದೇಶ ಇತ್ತು. ಹಾಂ, ನಿಮ್ಮನ್ನು ನೋಡಿದ್ರೆ ನಮಗೆ ಸಂತೋಷ ಆಗುತ್ತೆ. ಅಂದರೆ ನಾವು ಗಿರಿಯಮ್ಮ ಅಂತ ನೆನೆಸ್ಕೊಂಡ್ರೆ ನೀವು ನೆನಪು ಬರ್ತೀರಿ ಈಗಂತೂ.
ಅದು ಅವರ ಇದು ಗಿರಿಯಮ್ಮನವರ
ಅಂದರೆ ಈಗ ನಮ್ಮ ಇಷ್ಟು ನೋಡಲಾಗಿ ಏನಂದರೆ ಈ ಒಂದು ಸುಮಾರು ವರ್ಷದಿಂದ ನೀವು ಈ ಒಂದು ಸಂಘವನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಿ. ನಾವು ಸುಮ್ಮನೆ ಏನೋ ಗಿರಿಯಮ್ಮ ಅಂತ ಏನೋ ನೆನೆಸ್ಕೊಂಡ್ರೆ ನಿಮ್ಮ ಮುಖ ಬರ್ತದೆ
ಅದು ಖಂಡಿತ ಅಸಾಧ್ಯ ಸಾಧ್ಯವಾದ ಕೆಲಸಗಳು ನಡೆದಾಗ ಅವರೇ ಅಂತರಂಗದಲ್ಲಿ ಕೂತ್ಕೊಂಡು ಅವ್ರ ಸಾಧನೆ ಅಂತಲೇ ಅನಿಸ್ತಾ ಇರುತ್ತೆ ಅವ್ರಿಗೆ.
ಅಲ್ವಾ? ಹೌದು. ಇನ್ನು ಕೊನೆ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪರಮಾತ್ಮನು ಜಾತನಾಗುವ ವಿವರಣೆ.
ಜಾತನಾಗುವ ಅಂದರೆ ಪರಮಾತ್ಮನಿಗೆ ಹುಟ್ಟು ಸಾವುಗಳು ಇಲ್ಲ.
ಹಾಂ
ಆದರೆ ನಾವು ಅನುಸಂಧಾನ ಏನು ಮಾಡಬೇಕು ಅಂದರೆ ಭೌತಿಕ ಪ್ರಪಂಚದಲ್ಲಿ ಅವತಾರ ಮಾಡಿ ಬರ್ತಾನೆ ಅಂತ ರಾಮಕೃಷ್ಣಾದಿ ರೂಪದಲ್ಲಿ ಅವತಾರ ಅಲ್ಲ, ಹಾಂ ಅರ್ಥ ಮಾಡ್ಕೋಬೇಕು.
ಹಾಂ, ಅಂದರೆ ಅವನು ಹುಟ್ಟದ ಅಂತ ಅಲ್ಲ, ಅವತರಿಸಿದನು ಅಂತ ಅರ್ಥ. ಸರಿಯಾದ ಉತ್ತರ. ಈ ಭೌತಿಕ ಜಗತ್ತಿನಲ್ಲಿ ಪರಮಾತ್ಮನು ಅವತರಿಸಿದನು ಎಂದು ಅರ್ಥ. ಎಲ್ಲ ಪ್ರಶ್ನೆಗಳಿಗೆ ತಾವು ನಿರರ್ಗಳವಾಗಿ ಸಂದರ್ಭ ಮತ್ತು ಇದನ್ನು ಎಲ್ಲ ಹೇಳಿದರೆ ತಮಗೆ ಒಂದು ನಮ್ಮ ವಿದ್ಯಾಲಯದ ಪರವಾಗಿ ಅನಂತ ಅನಂತ ಅಭಿನಂದನೆ.
ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ ಕಾಣೆನೆಲ್ಲಿ ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನುದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ದೇವಶರ್ಮಾಹ್ವಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸೆನೆ ಕೇಳಿ. ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ ಪ್ರವೀಣರಾದವರರಸಿನೋಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವರ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೋಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃದ ಭರಣಗಳಿಗೊಲಿದ. ಮಂಡೆ ಒಡೆದ ಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ.